ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸೋಷಿಯಲ್ ಮೀಡಿಯಾದಲ್ಲಿ ದಿನಕ್ಕೊಂದರಂತೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಹಲ್ಚಲ್ ಸೃಷ್ಟಿಸ್ತಿರೋ ಬೆಡಗಿ niveditha ಗೌಡ ಚಂದನ್ ಶೆಟ್ಟಿ ಜೊತೆಗಿನ ಸಂಬಂಧಕ್ಕೆ ಎಳ್ಳು ನೀರು ಬಿಡ್ತಿದ್ದಂತೆ ಮತ್ತಷ್ಟು ಹಾಟೆಸ್ಟ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಇಷ್ಟು ದಿನ ಬಾರ್ಬಿ ಡಾಲ್ ಆಗಿದ್ದವರು ಹಾಟ್ ಡಾಲ್ ಆಗಿ ಬದಲಾಗಿದ್ದಾರೆ. ಅದರಲ್ಲೂ ಹೊಸ ವರ್ಷಕ್ಕೆ ಅಂತ ನ್ಯೂಯಾರ್ಕ್ಗೆ ಹೋಗಿರೋದು ಎಲ್ಲರ ಹುಬ್ಬೇರುವಂತೆ ಮಾಡಿದ್ದು. ಬರೀ ನ್ಯೂಯಾರ್ಕ್ಗೆ ಹೋಗಿದ್ರೆ ಈ ಮಟ್ಟಿಗೆ ಚರ್ಚೆ ಆಗ್ತಿರ್ಲಿಲ್ಲ. ನ್ಯೂಯಾರ್ಕ್ನ ಸಮುದ್ರ ತೀರದಲ್ಲಿ ಹುಡುಗ ಹುಡುಗಿ ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ. ಒಟ್ಟಿಗೆ ನಿಂತು ಆಕಾಶಕ್ಕೆ ದೀಪ ಹಾರಿಸಿದ್ದಾರೆ. ಚಂದನ್ ಶೆಟ್ಟಿ ಜೊತೆ ಬ್ರೇಕಪ್ ಮಾಡ್ಕೊಂಡ ಮೇಲೆ ಮತ್ತೊಬ್ಬನ ಜೊತೆ ದೀಪ ಹಾರಿಸೋ ಕೆಲಸ ಮಾಡ್ತಿದ್ದಾರೆ ಅಂತ ದೊಡ್ಡ ಚರ್ಚೆ ಆಗ್ತಾ ಇದೆ. ದೀಪಾವಳಿ ಹಬ್ಬದ ಟೈಮ್ನಲ್ಲಿ ಭಾರತದಲ್ಲಿ ದೀಪದ ಬುಟ್ಟಿ ಹಾರಬಿಡ್ತಾರೆ. ಇದೇ ರೀತಿ ಹೊಸ ವರ್ಷದ ಟೈಮ್ನಲ್ಲಿ ಇಬ್ರು ಜೊತೆಯಾಗಿ ನಿಂತು ದೀಪ ಹಾರಿಸಿದ್ದಾರೆ. ಇಷ್ಟೇ ಆಗಿದ್ರೆ ಯಾರೋ ಹುಡುಗ ಇರಬೇಕು ಅಂದ್ಕೊಳ್ತಾ ಇದ್ರು. ಆದ್ರೆ ಆ ಹುಡುಗನಿಗೆ ಈ ವಿಡಿಯೋ ಟ್ಯಾಗ್ ಮಾಡ್ತಿರೋದೇ ಈಗ ಹೊಸ ವಿಷಯಕ್ಕೆ ದಾರಿ ಮಾಡಿಕೊಟ್ಟಿರೋದು. niveditha ಎರಡನೇ ಮದುವೆಗೆ ರೆಡಿಯಾಗಿದ್ದಾರೆ ಅನ್ನೋ ಮಾತುಗಳು ಜೋರಾಗಿ ಕೇಳಿಬರೋದಕ್ಕೆ ಶುರುವಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕಿರೆ, niveditha ಗೌಡ ಹುಡುಗನ ಜೊತೆ ಆಕಾಶ ಬುಟ್ಟಿಯನ್ನ ಹಾರ್ಬಿಟ್ಟಿರೋದ್ರ ಜೊತೆಗೆ ಆ ವಿಡಿಯೋವನ್ನ ಜೈ ಮುದ್ದಲೇನ ಅನ್ನೋ ಯುವಕನಿಗೆ ಟ್ಯಾಗ್ ಮಾಡಿದ್ದಾರೆ. ಹೀಗಾಗಿಯೇ ಈ ಯುವಕನ ಹಿನ್ನೆಲೆ ಏನು ಅನ್ನೋದನ್ನ ಅಭಿಮಾನಿಗಳು ಜಾಲಾಡ್ತಿದ್ದಾರೆ. ಅಷ್ಟೇ ಅಲ್ಲ, ತರಹೇವಾರಿ ಕಮೆಂಟ್ಸ್ಗಳ ಸುರಿಮಳೆಯಾಗ್ತಾ ಇದೆ. ಹೊಸ ವರ್ಷ ಆಚರಣೆ ಮಾಡೋದಕ್ಕೆ ಈ ಹುಡುಗನ ಜೊತೆ ಅದೂ ಸಹ ಅಮೆರಿಕಾಗೆ ಹೋಗಿದ್ದಾನ. ಸಂಬಂಧಿಕ ಅನ್ನೋದಕ್ಕೆ ಈತ ಹಿಂದುವೇ ಅಲ್ಲ, ಪರಿಚಯಸ್ಥನ ಅನ್ನೋದಕ್ಕೆ ಈತನ ಬಗ್ಗೆ ಈವರೆಗೂ ಎಲ್ಲೂ ಹೆಸರು ಪ್ರಸ್ತಾಪ ಆಗ್ಲಿಲ್ಲ. ಡಿವೋರ್ಸ್ ಆದ ಮೇಲೆಯೇ ಈ ಯುವಕನ ಹೆಸರು ಕೇಳಿ ಬರ್ತಿರೋದು. ಈತನ ಬಗ್ಗೆ ಈವರೆಗೂ ಎಲ್ಲೂ ಹೆಸರು ಪ್ರಸ್ತಾಪ ಆಗಿರ್ಲಿಲ್ಲ. ಡಿವೋರ್ಸ್ ಆದ್ಮೇಲೆ ನಿವಿ ಜೊತೆ ಈ ಯುವಕನ ಹೆಸರು ಕೇಳಿ ಬರ್ತಿರೋದು. ಹೀಗಾಗಿ ಈತನೇ niveditha ಗೌಡ ಲವರ್ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಹೊಸ ವರ್ಷಕ್ಕೆ niveditha ಗುಡ್ ನ್ಯೂಸ್ ಕೊಡಬಹುದು. ಹೀಗಾಗಿಯೇ ಇದರ ಮೊದಲ ಸಂಕೇತವಾಗಿಯೇ ದೀಪದ ಬುಟ್ಟಿಯನ್ನ ಹಾರಿಸಿದಿರಬೇಕು ಅಂತ ಅಸಂಪ್ಷನ್ ಮಾಡ್ತಿದ್ದಾರೆ. ಹೇಳೋದಿಕ್ಕಾಗಲ್ಲ, ಮೊದಲೇ niveditha ಒಬ್ಬಂಟಿ, ಇನ್ನೂ ತುಂಬಾ ಚಿಕ್ಕ ವಯಸ್ಸು, ಯಾರ ಮೇಲ್ ಬೇಕಾದ್ರೂ ಲವ್ ಆಗಬಹುದು, ಮದುವೆ ಅನ್ನೋ ಬಂಧಕ್ಕೂ ಕಾಲಿಡಬಹುದು. ಆದ್ರೆ ಅದು ಅಷ್ಟು ಈಸಿ ಅಲ್ಲ. ಯಾಕಂದ್ರೆ niveditha ಈ ಜಂಜಾಟದ ಜೀವನ ಬೇಡ ಅಂತ ಫ್ರೀ ಬರ್ಡ್ ಆಗಿರೋದು. ಅವ್ರು ಹಾಕೋ ವಿಡಿಯೋ ಮೂಲಕವೇ ಗೊತ್ತಾಗುತ್ತೆ ಎಷ್ಟೊಂದು ಫ್ರೀ ಆಗಿದ್ದಾರೆ ಅಂತ. ಜನ ಏನಾದ್ರೂ ಅಂದ್ಕೊಳ್ಳಿ, ಯಾರು ಏನ್ ಬೇಕಾದ್ರೂ ಕಮೆಂಟ್ ಮಾಡ್ಕೊಳ್ಳಿ, ದೇಹ ಇರೋದೇ ಪ್ರದರ್ಶನಕ್ಕೆ ಅನ್ನೋ ಹಾಗೆ ಹಾಟ್ ಹಾಟ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ಹಿಂದೆ ಇನ್ನೂ ಒಂದಿಷ್ಟು ವಿಷಯ ಹರಿದಾಡ್ತಾ ಇದೆ. ಕೆಲ ದಿನಗಳ ಹಿಂದೆ ಚಂದನ್ ಫಾರಿನ್ಗೆ ಹೋಗಿದ್ರು, ಸಿಕ್ಕಾಪಟ್ಟೆ ಮಜಾ ಮಾಡಿ ಬಂದಿದ್ರು. ಅಷ್ಟೇ ಅಲ್ಲ, ಮೊನ್ನೆ ಮೊನ್ನೆಯಷ್ಟೇ ಕಾಟನ್ ಕ್ಯಾಂಡಿ ಅನ್ನೋ ಸಾಂಗ್ ಒಂದು ರಿಲೀಸ್ ಆಗಿದೆ. ಚಂದನ್ ಶೆಟ್ಟಿಯ ಹೊಸ ಆಲ್ಬಮ್ ಸಾಂಗ್ ಸಖತ್ ಹಿಟ್ ಆಗಿದೆ. ಅದರಲ್ಲೂ ಈ ಸಾಂಗ್ನಲ್ಲಿರೋ ಕಾಟನ್ ಕ್ಯಾಂಡಿ ಬ್ಯೂಟಿಗೆ ಅದೆಷ್ಟೋ ಪಡ್ಡೆಗಳು ಫಿದಾ ಆಗಿದ್ದಾರೆ. ಹೊಸ ಪ್ರತಿಭೆ, ಹೊಸ ಸುಂದ್ರಿ, ಕನ್ನಡತಿ ಬೇರೆ. ಹೀಗಾಗಿ ಚಂದನ್ ಶೆಟ್ಟಿ ಜೊತೆ ಇರೋ ಹುಡುಗಿ ಸೂಪರ್ ಬಿಡಿ, ಜೋಡಿ ಸಖತ್ತಾಗಿದೆ ಅಂತ ಎಲ್ಲರೂ ಕಮೆಂಟ್ ಮಾಡ್ತಿದ್ದಾರೆ.
ಇವಳೆನ ಲಂಡನ್ ಕ್ವೀನ್, ಮಂಗಳೂರು ಬಂಗಡ ಮೀನ, ತಾನಾಗೆ ಬುಟ್ಟಿಗ್ ಬಿತ್ತು ಬೀಸದನ ಬಲೆನ ಬಿಟ್ಟಾಗ ನಿನ್ನ.
ಇದರ ಬೆನ್ನಲ್ಲೇ ಈಗ niveditha ಗೌಡ ಈ ಹೊಸ ಹುಡುಗನ ಜೊತೆ ಕಾಣಿಸ್ಕೊಂಡಿರೋದು, ಅದು ಸಹ ಫಾರಿನ್ ಹುಡುಗನ ಜೊತೆ. ಸಮುದ್ರ ತೀರ ಒಂಟಿ ಸುಂದ್ರಿ, ಅರೆ ಬರೆ ಬಟ್ಟೆ ತೊಟ್ಟಿರೋ ಪ್ರಾಯದ ಹುಡುಗ, ಇಬ್ರು ಜೊತೆಯಾಗಿ ನಿಂತು ದೀಪದ ಬುಟ್ಟಿ ಹಾರಿಸಿದ್ದು ನೋಡಿದ್ರೆ ಯಾವುದೋ ಶುಭ ಸೂಚನೆನೇ ಇರಬೇಕು, ಇಲ್ಲ ಚಂದನ್ ಶೆಟ್ಟಿಗೆ ಟಾಂಗ್ ಕೊಡೋದಕ್ಕೆ ಇರಬೇಕು ಅಂತ ಎಲ್ಲರೂ ಕಮೆಂಟ್ ಮಾಡ್ತಿದ್ದಾರೆ. ಆತ್ಮೀಯರೇ, ಚಂದನ್ ಶೆಟ್ಟಿ ಹಾಗೂ niveditha ಡಿವೋರ್ಸ್ ಆಗಿ ಆರು ತಿಂಗಳಾಗೋಯ್ತು. ದೂರ ದೂರ ಆದ ಮೇಲೆ ಇಬ್ರು ಸಹ ಎಲ್ಲೂ ಒಟ್ಟಿಗೆ ಕಾಣಿಸ್ಕೊಂಡಿಲ್ಲ, ಒಬ್ಬರ ಬಗ್ಗೆ ಇನ್ನೊಬ್ರು ಮಾತು ಸಹ ಆಡಿಲ್ಲ. ಆದ್ರೆ ಒಂದು ವಿಷಯ ಗಮನಿಸಬೇಕು, ದೂರ ಆದ್ರೂ ಕೂಡ niveditha ಅವರ ಫೋಟೋಗೆ ಫೋಟೋ ಕಟ್ಟಿಸಿ ಚಂದನ್ ಶೆಟ್ಟಿ ಅಂತ ಹಾಕ್ತಾರೆ. ಡಿವೋರ್ಸ್ ಆದ ಮೇಲೆ ತೆಗೆದ ಫೋಟೋಗೂ thank you Chandan ಅಂತ ಹಾಕ್ತಾರೆ. ಜನರ ಮುಂದೆ ಕಾಣಿಸದಿದ್ರು ಹಿಂದೆ ಎಲ್ಲೋ ಆತ್ಮೀಯವಾಗಿದ್ದಾರೆ ಅಂತಾನೆ ಅನ್ಸೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಚಂದನ್ ಶೆಟ್ಟಿ ಮತ್ತು niveditha ಬೇರೆ ಬೇರೆ ಆದ ಮೇಲೆ ಇಬ್ಬರದ್ದು ಸ್ವತಂತ್ರ ಲೈಫ್, ಹೇಳೋರಿಲ್ಲ ಕೇಳೋರಿಲ್ಲ. ಇಬ್ರು ದೂರ ಆದ ದಿನದಿಂದಲೂ ಎರಡನೇ ಮದುವೆ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾನೆ ಇದೆ. ಚಂದನ್ಗಂತೂ ತುಂಬಾ ಜನ ಪ್ರಶ್ನೆ ಮಾಡಿದ್ದಾರೆ, ಎರಡನೇ ಮದುವೆ ಯಾವಾಗ, ಯಾವಾಗ ಇನ್ನೊಂದು ಮದುವೆ ಆಗ್ತೀರಾ ಅಂತ. ಇದಕ್ಕೆ ಚಂದನ್ ಸಹ ಬೋಲ್ಡ್ ಆಗಿ ಉತ್ತರ ಕೊಟ್ಟಿದ್ದಾರೆ, ಖಂಡಿತ ಎರಡನೇ ಮದುವೆ ಆಗ್ತೀನಿ, ಆದ್ರೆ ಸದ್ಯಕ್ಕಿಲ್ಲ, ಅಪ್ಪ ಅಮ್ಮನೇ ಹುಡುಗಿ ಹುಡುಕ್ತೀನಿ ಅಂದಿದ್ದಾರೆ. ಹೀಗಾಗಿ ಸದ್ಯಕ್ಕೆ ಎರಡನೇ ಮದುವೆ ಬಗ್ಗೆ ಯೋಚನೆ ಮಾಡಿಲ್ಲ. ಈಗ ಏನಿದ್ರೂ ನನ್ನ ಕರಿಯರ್ ಬಗ್ಗೆ ಅಷ್ಟೇ ಚಿಂತೆ. ನಾನು ಅಂದ್ಕೊಂಡಂತೆ ಗುರಿ ಮುಟ್ಟಿದ್ಮೇಲೆ ಮದುವೆ ಆಗೋದು, ಆವರೆಗೂ ಎರಡನೇ ಮದುವೆ ಬಗ್ಗೆ ಯೋಚನೆ ಮಾಡಲ್ಲ, ಆದ್ರೆ ಎರಡನೇ ಮದುವೆ ಆಗೇ ಆಗ್ತೀನಿ ಅಂತ ಹೇಳಿದ್ರು. niveditha ಗೌಡ ಮಾತ್ರ ಇದುವರೆಗೂ ಯಾರೊಬ್ಬರ ಕೈಗೂ ಸಿಕ್ಕಿಲ್ಲ. ಡಿವೋರ್ಸ್ ಆದ ಮೇಲೆ ಚಂದನ್ ಶೆಟ್ಟಿ ಅದೆಷ್ಟೋ ಇಂಟರ್ವ್ಯೂ ಕೊಟ್ಟಿದ್ದಾರೆ, ಆದ್ರೆ ನಿವಿ ಮಾತ್ರ ಯಾವ ಕ್ಯಾಮ್ರಾ ಮುಂದೆ ಬಂದಿಲ್ಲ. ಅವ್ರು ಕಾಣಿಸಿದ್ದು ಮಾತ್ರ ರೀಲ್ಸ್ನಲ್ಲಿ, ರಂಗಿಲ ಪಾರ್ಟಿಯಲ್ಲಿ ಮಾತ್ರ. niveditha ಗೌಡ ಇವತ್ತಿಗೂ ತಮ್ಮ ಎರಡನೇ ಮದುವೆ ಬಗ್ಗೆ ಮಾತನಾಡಿಲ್ಲ. ನಾನೀಗ ಆರಾಮಾಗಿದ್ದೀನಿ, ಲೈಫ್ ಎಂಜಾಯ್ ಮಾಡ್ತಿದ್ದೀನಿ ಅಂತಷ್ಟೇ ಹೇಳ್ಕೊಂಡಿದ್ದಾರೆ. ಹೀಗಾಗಿ niveditha ಗೌಡ ಸದ್ಯಕ್ಕಂತೂ ಎರಡನೇ ಮದುವೆ ಆಗೋದು ಡೌಟೆ. ಇಷ್ಟು ಹಾಟ್ ಹಾಟ್ ಅವತಾರದಲ್ಲಿ ಕಾಣಿಸ್ಕೊಳ್ತಿರೋ ನಿವಿಗೆ ಸದ್ಯಕ್ಕಂತೂ ಮದುವೆ ಬೇಕಿದ್ದಂತೆ ಕಾಣ್ತಿಲ್ಲ. ಆತ್ಮೀಯರೇ, niveditha ಗೌಡ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಎರಡನೇ ಮದುವೆ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.